ಮೊದಲನೇ ಪ್ರಶ್ನೆ, ಭಾರತದಲ್ಲಿ ಎಷ್ಟು ಜ್ಯೋತಿರ್ಲಿಂಗಗಳಿವೆ? ಎ 12, ಬಿ 36, ಸಿ 58, ಡಿ 66. ಉತ್ತರ ಎ 12. ಎರಡನೇ ಪ್ರಶ್ನೆ, ಸೆಲ್ ಟವರ್ಗಳ ವಿಕಿರಣದಿಂದ ಯಾವ ಜಾತಿಗಳು ಅಳಿವಿನಂಚಿನಲ್ಲಿವೆ? ಎ ಗುಬ್ಬಚ್ಚಿ, ಬಿ ಕೋಗಿಲೆ, ಸಿ ರಣಹದ್ದು, ಡಿ ಪಾರಿವಾಳ. ಉತ್ತರ ಎ ಗುಬ್ಬಚ್ಚಿ. ಮೂರನೇ ಪ್ರಶ್ನೆ, ಹಣ್ಣಾಗಲು 2 ವರ್ಷಗಳ ಸಮಯ ತೆಗೆದುಕೊಳ್ಳುವ ಹಣ್ಣು ಯಾವುದು? A pineapple, B dragon fruits, C ಬಾಳೆಹಣ್ಣು, ಡಿ ಕಲ್ಲಂಗಡಿ. ಉತ್ತರ ಎ ಪೈನಾಪಲ್. ನಾಲ್ಕನೇ ಪ್ರಶ್ನೆ, ಸಕ್ಕರೆಯನ್ನು ಯಾವ ರಸದಿಂದ ಪಡೆಯಲಾಗುತ್ತದೆ? ಎ ಅನಾನಸ್ ರಸ, ಬಿ ಕಬ್ಬಿನ ರಸ, ಸಿ ದ್ರಾಕ್ಷಿ ರಸ, ಡಿ ಸೇಬು ರಸ. ಉತ್ತರ ಬಿ ಕಬ್ಬಿನ ರಸ. ಐದನೆಯ ಪ್ರಶ್ನೆ, ಚರ್ಮದ ಕಾಯಿಲೆ ಇರುವವರು ಏನು ತಿನ್ನಬಾರದು? ಎ ಮೀನು, ಬಿ ಚಿಕನ್, ಸಿ ಒಣ ಹಣ್ಣುಗಳು, ಡಿ ಸಿಹಿ ತಿಂಡಿಗಳು. ಉತ್ತರ ಬಿ ಚಿಕನ್. ಆರನೇ ಪ್ರಶ್ನೆ, ಪ್ರಸಿದ್ಧ ಪುಣ್ಯಕ್ಷೇತ್ರ ಸೂರ್ಯ ದೇವಾಲಯ ಯಾವ ರಾಜ್ಯದಲ್ಲಿದೆ? A Orissa, B Kerala, C Tamil Nadu, D Rajasthan. ಉತ್ತರ ಎ ಒರಿಸ್ಸಾ. ಏಳನೇ ಪ್ರಶ್ನೆ, ಯಾವ ಪ್ರಾಣಿಯು ತನ್ನ ತಲೆಯನ್ನು ತಿರುಗಿಸದೆ ತನ್ನ ಹಿಂದೆ ನೋಡಬಲ್ಲದು? ಎ ನಾಯಿ, ಬಿ ಮೊಲ, ಸಿ ಬೆಕ್ಕು, ಡಿ ಕುದುರೆ. ಉತ್ತರ ಬಿ ಮೊಲ. ಎಂಟನೇ ಪ್ರಶ್ನೆ, ಮಕ್ಕಳು ಏನು ಕುಡಿದರೆ ಬೇಗ ಮಾತನಾಡುತ್ತಾರೆ? ಎ ಹಾಲು, ಬಿ ತುಪ್ಪ, ಸಿ ಮೊಸರು, ಡಿ ಜೇನುತುಪ್ಪ. ಉತ್ತರ ಡಿ ಜೇನು. ಒಂಬತ್ತನೇ ಪ್ರಶ್ನೆ, ತೆಂಗಿನ ಮರಗಳು ಯಾವ ಹವಾಮಾನದಲ್ಲಿ ಬೆಳೆಯುತ್ತದೆ? ಎ ಬಿಸಿ, ಬಿ ತಂಪಾದ, ಸಿ ಮಳೆಗಾಲ, ಡಿ ಪ್ರತಿ ಹವಾಮಾನ. ಉತ್ತರ ಎ ಬಿಸಿ. 10ನೆಯ ಪ್ರಶ್ನೆ, ಭಾರತದ ರಾಷ್ಟ್ರೀಯ ಪಾನೀಯ ಯಾವುದು? ಎ ಎಳೆನೀರು, ಬಿ ಮಜ್ಜಿಗೆ, C coffee, D tea. ಉತ್ತರ ಡಿ ಟೀ. 11ನೇ ಪ್ರಶ್ನೆ, ಯಾವ ಮಾಂಸ ತಿನ್ನುವುದರಿಂದ ಕಪ್ಪಾಗಿರುವ ಮುಖದ ಬಣ್ಣ ಬೆಳ್ಳಗಾಗುತ್ತದೆ? ಎ ನಾಟಿ ಕೋಳಿ ಮಾಂಸ, ಬಿ ಮೀನು ಮಾಂಸ, ಸಿ ಹಂದಿ ಮಾಂಸ, ಡಿ ಮಟನ್ ಲಿವರ್.